ಭಾರತದ ಅಧಿಕೃತ ಹೆಸರೇನು? Options: A Republic of India, B Bharat, C Jambudvipa, D Hindustan. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ರಿಪಬ್ಲಿಕ್ ಆಫ್ ಇಂಡಿಯಾ. ಯಾವ ನಗರವನ್ನು ಭಾರತದ ಪಿಂಕ್ ಸಿಟಿ ಎಂದು ಕರೆಯಲಾಗುತ್ತದೆ? Options: A Udaipur, B Jodhpur, C Raipur, D Jaipur. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ಜೈಪುರ್. ಯಾವ ರಾಜ್ಯವನ್ನು ಭಾರತದ ಹಣ್ಣುಗಳ ಬೌಲ್ ಎಂದು ಕರೆಯುತ್ತಾರೆ? Options: A Kerala, B Uttarakhand, C Himachal Pradesh, D Madhya Pradesh. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ ಹಿಮಾಚಲ್ ಪ್ರದೇಶ್. ಛತ್ರಪತಿ ಶಿವಾಜಿ ಮಹಾರಾಜರು ಯಾವ ಕೋಟೆಯಲ್ಲಿ ಜನಿಸಿದರು? ಆಪ್ಷನ್ಸ್: ಎ ತೋರ್ನಾ ಕೋಟೆ, ಬಿ ಶಿವನೇರಿ ಕೋಟೆ, ಸಿ ರಾಜಗಢ ಕೋಟೆ, ಡಿ ಚಿತ್ರದುರ್ಗ ಕೋಟೆ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಶಿವನೇರಿ ಕೋಟೆ. ಸಿಂಧೂ ನದಿಯ ಇನ್ನೊಂದು ಹೆಸರೇನು? ಆಪ್ಷನ್ಸ್: ಎ ಕೆಂಪು ನದಿ, ಬಿ ರಾವಿ ನದಿ, ಸಿ ಸಿಂಧೂ ನದಿ, ಡಿ ಪದ್ಮಾ ನದಿ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ ಸಿಂಧೂ ನದಿ. ಭಾರತದಲ್ಲಿ ಅತ್ಯಂತ ದೊಡ್ಡ ಮಸೀದಿ ಯಾವುದು? ಆಪ್ಷನ್ಸ್: ಎ ಜಾಮಾ ಮಸೀದಿ, ಬಿ ಮೋತಿ ಮಸೀದಿ, ಡಿ ಮೆಕ್ಕಾ ಮಸೀದಿ, ತಾಜುಲ್ ಮಸೀದ್. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ತಾಜುಲ್ ಮಸೀದ್. ಭಾರತದಲ್ಲಿ ಮಾಡಿದ ಮೊದಲ ಚಲನಚಿತ್ರ ಯಾವುದು? Options: A Alam Ara, B Devdas, C Shri 420, D Raja Harishchandra. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ರಾಜ ಹರಿಶ್ಚಂದ್ರ. ತಾಜ್ ಮಹಲ್ ನಿರ್ಮಿಸಲು ಎಷ್ಟು ಜನ ಕೆಲಸ ಮಾಡಿದರು? ಆಪ್ಷನ್ಸ್: ಎ 22,000, ಬಿ 33,000, ಸಿ 11,000, ಡಿ 1,000.
ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ 22,000. ಯಾವ ಹಬ್ಬವನ್ನು ಹೂಗಳ ಹಬ್ಬ ಎಂದು ಕರೆಯಲಾಗುತ್ತದೆ? Options: A Deepavali, B Dasara, C Makar Sankranti, D Onam. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ಓಣಂ. ಭಾರತದಲ್ಲಿ ರಾಷ್ಟ್ರೀಯ ಹೆಣ್ಣು ಮಕ್ಕಳ ದಿನವನ್ನು ಯಾವಾಗ ಆಚರಿಸಲಾಗುತ್ತದೆ? ಆಪ್ಷನ್ಸ್: ಎ ಜನವರಿ 24, ಬಿ ಜುಲೈ 15, C April 12, D March 24. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ಜನವರಿ 24. ಭಾರತದ ಅತಿ ದೊಡ್ಡ ರಾಷ್ಟ್ರೀಯ ಉದ್ಯಾನ ಯಾವುದು? ಆಪ್ಷನ್ಸ್: ಎ ಹೆಮಿಸ್ ರಾಷ್ಟ್ರೀಯ ಉದ್ಯಾನವನ, ಬಿ ಗಿರ್ ರಾಷ್ಟ್ರೀಯ ಉದ್ಯಾನವನ, ಸಿ ಸಿಂಪ್ಲಿಪಾಲ್ ರಾಷ್ಟ್ರೀಯ ಉದ್ಯಾನವನ, ಡಿ ಜಿಮ್ ಕಾರ್ಬೆಟ್ ರಾಷ್ಟ್ರೀಯ ಉದ್ಯಾನವನ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ಹೆಮಿಸ್ ರಾಷ್ಟ್ರೀಯ ಉದ್ಯಾನವನ. ಭಾರತದಲ್ಲಿ ಯಾವ ಕೋಟೆಯನ್ನು ಗೋಲ್ಡನ್ ಫೋರ್ಟ್ ಎಂದು ಕರೆಯಲಾಗುತ್ತದೆ? ಆಪ್ಷನ್ಸ್: ಎ ಅಜ್ಮೀರ್ ಕೋಟೆ, ಬಿ ಜೈಸಲ್ಮೇರ್ ಕೋಟೆ, ಸಿ ಗೋಲ್ಕೊಂಡ ಕೋಟೆ, ಡಿ ಗ್ವಾಲಿಯರ್ ಕೋಟೆ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಜೈಸಲ್ಮೇರ್ ಕೋಟೆ. ಸತ್ಯಮೇವ ಜಯತೆ ಎಂಬ ಪ್ರಸಿದ್ಧ ಘೋಷಣೆಯನ್ನು ನೀಡಿದವರು ಯಾರು? Options: A Mahatma Gandhi, B Madan Mohan Malaviya, C Bhagat Singh, D Lal Bahadur Shastri. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಮದನ್ ಮೋಹನ್ ಮಾಳವೀಯ. ಬೆಳ್ಳಿ ನಾಣ್ಯಗಳನ್ನು ಬಿಡುಗಡೆ ಮಾಡಿದ ಮೊದಲ ಗುಪ್ತ ವಂಶದ ರಾಜ ಯಾರು? Options: A Chandragupta 1, B Kumaragupta, C Samudragupta, D ಎರಡನೇ ಚಂದ್ರಗುಪ್ತ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ಎರಡನೇ ಚಂದ್ರಗುಪ್ತ. ಆಗ್ರಾದ ಹಿಂದಿನ ಹೆಸರೇನು? Options: A Akbarabad, B Ahmedabad, C Aurangabad, D Jehanabad. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ಅಕ್ಬರಾಬಾದ್.
ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮತ್ತು ಶೇರ್ ಮಾಡಿ.